56,000 ರೂಪಾಯಿದು ಸೈಕಲ್ ಫ್ರೀ. ಹೆಂಗ್ ಗೊತ್ತಾಗ್ಬೇಕಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ. 50 ವರ್ಷ, 60 ವರ್ಷ ಆದವ್ರು ಕೂಡ 20 ವರ್ಷ ಅದು ಯಂಗ್ ಅಂಡ್ ಎನರ್ಜೆಟಿಕ್ ಬೇಕಂದ್ರೆ ನಮ್ಮ ಹತ್ರ ಇದೆ ಸೊಲ್ಯೂಷನ್. ಕೋಟಿ ಕೋಟಿ ಖರ್ಚು ಮಾಡೋದು ಅವಶ್ಯಕತೆ ಇಲ್ಲ. ವಿಸಿಟ್ ಮಾಡಿ ಭಾರತ್ ಸೈಕಲ್ ಹಬ್ಬ. ಇಲ್ಲಿ ನೀವು ನೋಡ್ಬೋದು, ಈ ಕಸ್ಟಮರ್ಸ್ ಏನ್ ಹೇಳ್ತಾರೆ ಅಂದ್ರೆ, ನಾವು ಹೇಳೋದು ಅಲ್ಲ, ಕಸ್ಟಮರ್ಸ್ ಹೇಳೋದು. ಈ ಸೈಕಲ್ ಬಂದ್ಬಿಟ್ಟು ಸೈಕಲ್ ಅಲ್ಲ ಇದು, ಇದು ಬೈಕ್ ಅಂತ ಹೇಳ್ತಾರೆ. ಇಲ್ಲಿ ನೀವು ಮುಂದೆ ನೋಡ್ಬೋದು, ಲೆಫ್ಟ್ ಇಂಡಿಕೇಟರ್ ಇದೆ, ರೈಟ್ ಇಂಡಿಕೇಟರ್ ಇದೆ, ರೇರಲ್ಲಿನೂ ಇಂಡಿಕೇಟರ್ಸ್ ಇದೆ. ಜೊತೆಲಿ ನಿಮಗೆ ಬ್ರೇಕ್ ಲೈಟ್ ಕೂಡ ಬಂದಿದೆ. ಶಿಮಾನೋದು ಗೇರ್ಸ್ ಬರುತ್ತೆ ನಿಮಗೆ, ಅಲಾಯ್ ಚೈನ್ ವೀಲ್ ಬರುತ್ತೆ, ಪ್ರೀಮಿಯಂ ಕ್ವಾಲಿಟಿ ಸೈಕಲ್ಲು. ಇದರದ್ದು ಮೇನ್ ಹಿಡನ್ ಫೀಚರ್ ಏನಂದರೆ ನಿಮಗೆ ಈಸಿಲಿ ಇದು ಫೋಲ್ಡ್ ಕೂಡ ಮಾಡ್ಬೋದು ನೀವು. ಜಸ್ಟ್ ಪುಲ್ ಮಾಡಿ, ಪುಷ್ ಮಾಡಿ, ಇಲ್ಲಿಂದ ಪುಲ್ ಮಾಡಿ, ಜಸ್ಟ್ ಇನ್ 5 ಸೆಕೆಂಡ್ಸ್ ನಿಮಗೆ ಸೈಕಲೇ ಫೋಲ್ಡ್ ಆಗಿಬಿಡುತ್ತೆ. ಈಸಿಲಿ ನಿಮಗೆ ಯಾವುದೊಂದು ನಿಮ್ಮದು ಕಾರಲ್ಲಿ ಇರ್ಬೋದು, ಇಲ್ಲಾಂದರೆ ನೀವು ಮೆಟ್ರೋಲ್ಲಿ ತೊಗೊಳೋಗ್ಬೇಕಂದ್ರೆ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ಆರಾಮಾಗಿ ಹೋಲ್ಡ್ ಮಾಡ್ಕೊಳ್ಬಿಟ್ಟು ತೊಗೊಳೋಗ್ಬೋದು. ಇಲ್ಲಿ ನೋಡ್ಬೋದು ಸರ್ ನೀವು, ಇದು ಬಂದ್ಬಿಟ್ಟು ಈ ಮೋಟ್ರಾಡ್ X1 ಅಂತ ಟಾಪ್ ಎಂಡ್ ಸೈಕಲ್ಲು. 7.6 Ah battery ಬರುತ್ತೆ, ಸೇಫ್ಟಿಗೆ ಬೀಗ ಬರುತ್ತೆ, ಟ್ರಾಟಲ್ ಬರುತ್ತೆ, ಪವರ್ ಬ್ರೇಕ್ ಕಟ್ ಆಫ್ ಬರುತ್ತೆ. ನಾರ್ಮಲಿ ನಿಮಗೆ ಒಂದು ಸೈಕಲ್ ಪರ್ಚೇಸ್ ಮಾಡ್ತಾ ಅಂದರೆ 15,000, 18,000, 20,000, 25,000 ಆಗುತ್ತೆ. ಜಸ್ಟ್ ನಿಮಗೆ 25,000ಗೆ ಎಲೆಕ್ಟ್ರಿಕ್ ಸೈಕಲ್ ಸಿಗ್ತಾ ಇದೆ. 25,000 ಪೇ ಮಾಡಿ, ವಿತ್ ರಿಮೂವಬಲ್ ಬ್ಯಾಟ್ರಿ. ಆರಾಮಾಗಿ ನೀವು ಲ್ಯಾಪ್ಟಾಪ್ ಹೆಂಗೆ ನೀವು ಚಾರ್ಜ್ ಮಾಡ್ತೀರಾ ಅದೇ ರೀತಿಯಿಂದ ಇಲ್ಲಿ ಕೀ ಬರುತ್ತೆ ನೋಡಿ, ಇಲ್ಲಿದೆ ನೋಡಿ ಇದು. ಇದು ಕೀ ಓಪನ್ ಮಾಡಿ ಆರಾಮಾಗಿ ಬ್ಯಾಟ್ರಿ ರಿಮೂವ್ ಮಾಡಿ ನೀವು ಆರಾಮಾಗಿ ಚಾರ್ಜ್ ಮಾಡ್ಬೋದು. ಸೊ ಆ ಥರ ಟಾಪ್ ಎಂಡ್ ಸೈಕಲ್ ಇದು. ಇದು ನೋಡಿ ಅಣ್ಣ, ಇದು ಬಂದ್ಬಿಟ್ಟು ಸುಲ್ತಾನ್ ಆಫ್ ಆಲ್ ಈ ಸೈಕಲ್ಸ್ ಅಂತ ಕರಿತೀನಿ ಇದಕ್ಕೆ. ಇದು ಯಾಕೆಂದ್ರೆ ಇದರಲ್ಲಿ ನೀವು ನೋಡ್ಬೋದು, 7 ರುಪೀಸಲ್ಲಿ 100 ಕಿಲೋಮೀಟರ್ಸ್ ಹೋಗೋದು ಥರ ಬ್ಯಾಟ್ರಿ ರೇಂಜ್ ಬರುತ್ತೆ. 13 ಆಂಪಿಯರ್ಸ್ದು ಬ್ಯಾಟ್ರಿ ಇದು. ಇನ್ ಬಿಲ್ಟ್ ಡಿಸ್ಪ್ಲೇ ಬರುತ್ತೆ. ಈ ಡಿಸ್ಪ್ಲೇಲಿ ನಿಮಗೆ A to Z ಎಲ್ಲ ಫೀಚರ್ಸ್, ಎಲ್ಲ ಡೀಟೇಲ್ಸ್ ಬಂದ್ಬಿಡುತ್ತೆ. ಬ್ಯಾಟ್ರಿ ರೇಂಜ್ ಎಷ್ಟಿದೆ, ಸ್ಪೀಡ್ ಎಷ್ಟಿದೆ, ಎಷ್ಟು ಕಿಲೋಮೀಟರ್ ಯೂಸ್ ಮಾಡಿದ್ದೀರಾ, ಟ್ರಾಟಲ್, ಡಿಸ್ಪ್ಲೇ ಎಲ್ಲ ಸೇಮ್ ಫೀಚರ್ಸ್ ಬರುತ್ತೆ. ಮೇನ್ ಹೈಲೈಟ್ ಏನಂದ್ರೆ ಇದರಲ್ಲಿ ಇನ್ಬಿಲ್ಟ್ ಹೆಡ್ಲೈಟು ಮತ್ತು ಇಂಡಿಕೇಟರ್ಸ್ ಕೂಡ ಇದರಲ್ಲಿ ಬಂದಿದೆ. ಇಲ್ಲಿ ನೀವು ನೋಡ್ಬೋದು, ಇದು ಬಂದ್ಬಿಟ್ಟು DRL light ಇದ್ರದ್ದು. ಹೆಂಗಿದೆ ನೋಡಿ, ಪ್ರೀಮಿಯಂ ಆಗಿ ಕಾಣಿಸುತ್ತೆ ನಿಮಗೆ. ಜೊತೆಯಲ್ಲಿ ಇದರಲ್ಲಿ ಲೆಫ್ಟ್ ಇಂಡಿಕೇಟರ್ ಮತ್ತು ರೈಟ್ ಇಂಡಿಕೇಟರ್ ಇದೆ. ಇದು ನೋಡಿ, ಇದು ಲೆಫ್ಟ್ ಇಂಡಿಕೇಟರು, ರೈಟ್ ಇಂಡಿಕೇಟರ್ ಕೂಡ ಇದೆ ಇದರಲ್ಲಿ. ಪ್ಲಸ್ ನಿಮಗೆ ಮುಂದೆ ಹೆಡ್ಲೈಟು ಬರುತ್ತೆ. Very high beam powerful headlight ಬರುತ್ತೆ ಇದು, ಕಂಪ್ಲೀಟ್ ಪವರ್ಫುಲ್ಲು. ಹಿಂದೆ ಕ್ಯಾರಿಯರ್ ಇದೆ. ಅಪ್ ಟು ನೀವು 135 kgs capacity weight ಹಾಕ್ಬೋದು. ಜೆಲ್ದು ಸೀಟ್ ಬರುತ್ತೆ, ಕೂತ್ಕೊಳ್ಳೋಗು ಪ್ರೀಮಿಯಂ ಆಗಿ ಕಂಫರ್ಟ್ ಇರುತ್ತೆ ನಿಮಗೆ. ಪ್ರಾಡಕ್ಟ್ ರೇಂಜ್ ಏನಂದ್ರೆ ನೋಡಿ, ನಾವು ಮುಂಚೆನೇ ಹೇಳಿದ್ದೀನಿ, ಒಂದು, ಎರಡು, ಮೂರು, ಐದಲ್ಲ, ನಮ್ಮ ಹತ್ರ up to 25 different options ಇದೆ. ನೀವು ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ಸರ್. ನಮ್ಮ ಹತ್ರ ನೋಡಿ, just electric cycle, just gear cycle ಅಲ್ಲ, ಕಿಡ್ ಸೈಕಲ್ ಕೂಡ ಸಿಗುತ್ತೆ ನಮ್ಮ ಹತ್ರ. ಬಿಲೋ 2 ಇಯರ್ಸ್ ವರ್ಗೂ ಇದೆ, ಅಬೌವ್ 2 ಇಯರ್ಸ್ ವರ್ಗೂ ಇದೆ. ಟಾಡ್ಲರ್ ಸೈಕಲ್ ಇದೆ, ಕಿಡ್ ಸೈಕಲ್ ಇದೆ, adult cycle, ladies cycle, gent cycle, gear, without gear, electric, non electric, ಎಲ್ಲ ಟೈಪ್ ಆಫ್ ವೆರೈಟಿ ಸಿಗುತ್ತೆ ನಿಮಗೆ. ಪ್ಲಸ್ ಎಲ್ಲ ಏಜ್ ಕ್ಯಾಟಗರಿ ಇದೆ. ಇಲ್ಲಿ ನೀವು ನೋಡ್ಬೋದಣ್ಣ, ಇದು ಕಂಪ್ಲೀಟ್ ಅಲ್ಯೂಮಿನಿಯಮ್ದು ಇದು. ಪ್ರೀಮಿಯಂ ಫಿನಿಶಿಂಗ್ ಬರುತ್ತೆ ನಿಮಗೆ. ಮುಂದೆ ಲೈಟ್ ಬರುತ್ತೆ, ಹಾರ್ನ್ ಬರುತ್ತೆ ನಿಮಗೆ. ಶಿಮಾನೋದು ಗೇರು, ಟ್ರಾಟಲ್ಲು, E brake, power cut off, removable battery, front suspension, lock in lockout. ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಅಲ್ಯೂಮಿನಿಯಮ್ದು ಟಾಪ್ ಎಂಡ್ ಫ್ರೇಮ್ ಬರುತ್ತೆ ನಿಮಗೆ. ಈ ಸೈಕಲಲ್ಲಿ ನಿಮಗೆ ಮೇನ್ ಅಡ್ವಾಂಟೇಜ್ ಫೀಚರ್ ಏನಂದ್ರೆ, ಈ ಡಿಸ್ಪ್ಲೇ ಇದೆಯಲ್ಲ, ಡಿಸ್ಪ್ಲೇ ಎಲ್ಲ ಇನ್ಬಿಲ್ಡ್ ಬರುತ್ತೆ. ನೋಡ್ಬೋದು ನೀವು, ಈ ಡಿಸ್ಪ್ಲೇ ಇನ್ಬಿಲ್ಡ್ ಬರುತ್ತೆ ನಿಮಗೆ. ಸೊ ಈ ಡಿಸ್ಪ್ಲೇ ನಿಮಗೆ ಯಾವುದು ಕಾಣಿಸಲ್ಲ, ಇದು ಕಂಪ್ಲೀಟ್ ಇನ್ಬಿಲ್ಡ್ ಡಿಸ್ಪ್ಲೇ.
ಈ ಸೈಕಲಲ್ಲಿ ರೇಂಜ್ ನಿಮಗೆ approx 70 to 75 kilometer range ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಸೈಕಲ್ ಇದು. ಇದು ಬಂದ್ಬಿಟ್ಟು ಡಿಸೈರ್ ಪ್ರಾಡಕ್ಟ್ ಅಂತ. ಡಿಸೈರ್ ಪ್ರಾಡಕ್ಟ್ ಅಲ್ಲಿ ನಿಮಗೆ 5ರಿಂದ 6 ಮಾಡೆಲ್ ಇದೆ. ಡಿಸೈರ್ ಪ್ರಾಡಕ್ಟ್ ರೇಂಜ್ ಸ್ಟಾರ್ಟಿಂಗ್ ಬರೋದು ನಿಮಗೆ 35,000 to 40,000 ಇಂದ ಸ್ಟಾರ್ಟ್ ಆಗುತ್ತೆ. ಎಲೆಕ್ಟ್ರಿಕ್ ಸೈಕಲ್ ಇದ್ರೂ ಅದರಲ್ಲಿ ಬರೀ ನಿಮಗೆ ಎಲೆಕ್ಟ್ರಿಕ್ ಕಾಂಪೊನೆಂಟ್ಸ್ ಬರೋದು ಮೋಟರು ಮತ್ತು ಬ್ಯಾಟ್ರಿ. ಅದಕ್ಕೂ ನಾವು ಲೈಫ್ ಟೈಮ್ ವಾರಂಟಿ ಕೊಡ್ತಾ ಇದ್ದೀನಿ. ಅದು ನಾವು ಹೋಮ್ ಸರ್ವಿಸ್ ಕೂಡ ಮಾಡ್ಕೊಡ್ತೀನಿ. ಸರ್ ಏನು ಕೇಳ್ತಾ ಅಂದ್ರೆ, ಈಗ ಈ ಸೈಕಲ್ ಅವರು ಪರ್ಚೇಸ್ ಮಾಡಿದ ಆಮೇಲೆ ಇದು ಇರೋದು ದಪ್ಪ ಟೈರು ಒಂದು. ಸೆಕೆಂಡ್ ಏನಂದ್ರೆ ಇದು ಬಂದ್ಬಿಟ್ಟು ಫೋಲ್ಡೇಬಲ್. ಆಮೇಲೆ ಇದರಲ್ಲಿ ಎಲ್ಲ ನಿಮಗೆ ಕ್ಯಾರಿಯರ್ ಇದೆ, ಮಡ್ಗಾಡ್ ಇದೆ, ಸೊ ತೂಕನೂ ಇದೆ ಈ ಸೈಕಲಲ್ಲಿ. ಅಪ್ಪಲ್ಲಿ ಫಾರೆಸ್ಟ್ ಏರಿಯಾ ಇರ್ಬೋದು, ಇಲ್ಲಾಂದ್ರೆ ಬ್ರಿಡ್ಜ್ ಇರ್ಬೋದು, ಆ ಥರದ್ರಲ್ಲಿ ಎಲ್ಲ ನಿಮಗೆ ಯಾವ ಥರ ಅಂತ ನೀವು ಕೇಳ್ತಾ ಇದ್ದೀರಾ. ಸೊ ಅದಕ್ಕೆ ನಿಮಗೆ ಇದರಲ್ಲಿ ನೀವು ನೋಡ್ಬೋದು ಸ್ಮಾರ್ಟ್ ಫೀಚರ್ ಇದೆ. ಸೈಕಲ್ ಆನ್ ಮಾಡಿ, ಇಲ್ಲಿ ನೋಡಿ 0 ಇದೆ, 1 2 3 4 5. 5 ಅಲ್ಲಿ ಹಾಕ್ತಾನಂದ್ರೆ ಸ್ಪೋರ್ಟ್ಸ್ ಮೋಡು. 5 ಅಲ್ಲಿ ಹಾಕ್ಬಿಟ್ಟು ನೀವು ಪೆಡಲ್ ಮಾಡ್ತೀರಾ ಅಂದರೆ ನಿಮಗೆ ಏನು ಗೊತ್ತಾಗಲ್ಲ, ಅಪ್ ಇರಲಿ ಡೌನ್ ಇರಲಿ, ಎಷ್ಟೋ ಇನ್ಕ್ಲೈನ್ ಇರಲಿ. ಯಾಕೆಂದರೆ ನಾವು ಈ ಸೈಕಲ್ಲು ನಂದಿ ಹಿಲ್ಸ್ ಬೆಟ್ಟದಲ್ಲಿನೇ ಟೆಸ್ಟ್ ಮಾಡಿದ್ದೀನಿ. ಅದರದ್ದು ವಿಡಿಯೋ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಆ ವಿಡಿಯೋನು ನೀವು ನೋಡ್ಬೋದು. ಆರಾಮಾಗಿ ವೆರಿ ಕಂಫರ್ಟಬಲಿ ಹೋಗ್ಬೋದು. ಬಟ್ ಒಂದೇನಂದರೆ ನಿಮಗೆ ರೇಂಜ್ ಕಡಿಮೆ ಆಗುತ್ತೆ. ನೀವು ಪೂರ್ತಿ ಅಪ್ಪಲ್ಲಿನೇ ಮಾಡ್ತಾ ಅಂದರೆ ಅಪ್ರಾಕ್ಸ್ ನಿಮಗೆ 30 to 40% range drop ಆಗುತ್ತೆ. ಹತ್ರ ಹತ್ರ ನಿಮಗೆ 50 ಕಿಲೋಮೀಟರ್ ಇಲ್ಲಾಂದರೆ 55 ಕಿಲೋಮೀಟರ್ ಬರ್ಬೋದು With ಪೆಡಲು.
With pedal.
ಇಲ್ಲ ನೀವು ಜಸ್ಟ್ ಥ್ರಾಟಲ್ ಮಾಡ್ತಾ ಅಂದ್ರೆ up to 50% range drop ಆಗುತ್ತೆ. 999 ರುಪೀಸಲ್ಲಿ ನಮ್ಮದು EMI start ಆಗುತ್ತೆ. ಜಸ್ಟ್ 999 ರುಪೀಸ್ ನೀವು ಪೇ ಮಾಡಿ ನಮ್ಮ ಹತ್ರ ಈ ಸೈಕಲ್ ಪರ್ಚೇಸ್ ಮಾಡ್ಬೋದು. ಅದು ನೀವು ಮಾಡಬೇಕಂದ್ರೆ ನಿಮ್ಮ ಹತ್ರ ಬಜಾಜ್ ಕಾರ್ಡ್ ಇರಬೇಕು, ಇಲ್ಲಾಂದ್ರೆ ಕ್ರೆಡಿಟ್ ಕಾರ್ಡ್ ಇರಬೇಕು, ಇಲ್ಲಾಂದ್ರೆ ನಿಮ್ಮದು ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್. ನೀವು ಈ ಬಿಲೋ ಮೆನ್ಷನ್ ಆಗಿರೋ ನಮಗೆ ಫೋನ್ ಮಾಡಿಬಿಟ್ಟು ಡೀಟೇಲ್ಸ್ ಕೇಳ್ಕೊಳ್ಬಿಡಿ, ಇಲ್ಲ ಅಂದರೆ ಡೈರೆಕ್ಟ್ ವಿಸಿಟ್ ಮಾಡಿ. ನಮ್ದು ಆಫರ್ಸ್ ತುಂಬ ಸಿಂಪಲ್ ಆಗಿದೆ. ನಮ್ಮ ಪ್ರಾಡಕ್ಟ್ ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ ನೀವು ಡೈಲಿ ಎಷ್ಟು ಕಿಲೋಮೀಟರ್ ಯೂಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ರಿಜಿಸ್ಟರ್ ಮಾಡಿ. ಅಷ್ಟು ಕಿಲೋಮೀಟರ್ ನೀವು ಒಂದು ದಿನ ಅಲ್ಲಿ ನೀವು 10 ಕಿಲೋಮೀಟರ್ ಹೇಳ್ತಂದ್ರೆ ಡೈಲಿ 10 kilometre for 365 days use ಮಾಡ್ತೀರಾ ಅಂದರೆ ನಿಮಗೆ ಎಷ್ಟು ಕಿಲೋಮೀಟರ್ ನೀವು ಯೂಸ್ ಮಾಡಿರ್ತೀರ ಅಷ್ಟುದು ಅಮೌಂಟುದು ನಿಮಗೆ ಡಿಸ್ಕೌಂಟೆಡ್ ಪ್ರೈಸಲ್ಲಿ ನಾವು ನಿಮಗೆ ನೆಕ್ಸ್ಟ್ ಅಪ್ಗ್ರೇಡು ಮಾಡ್ಕೊಡ್ಬೋದು. ಇಲ್ಲ ಅಂದರೆ ಅದು ಕ್ಯಾಶ್ ಬ್ಯಾಕ್ ಥರ ನಿಮಗೆ ವಾಪಸ್ಸು ಮಾಡ್ಬೋದು ಸರ್. ಸೊ ಈ ಥರ ಲೇಟೆಸ್ಟ್ ಆಫರ್ಸ್ ನಡೀತದೆ. ಇದ್ರದ್ದು ಪೂರ್ತಿ ಡೀಟೇಲ್ಸ್ ಸಿಗುತ್ತೆ ನಿಮಗೆ. ಬಿಲೋ ಮೆನ್ಷನ್ ಆಗಿರೋದು ನಮಗೆ ಫೋನ್ ಮಾಡಿ, ಇಲ್ಲಾಂದರೆ ಡೈರೆಕ್ಟ್ ಸ್ಟೋರ್ಗೆ ಬಂದ್ಬಿಡಿ. ಅದೇನೇನಿದೆ ಪೂರ್ತಿ ಡೀಟೇಲ್ಸ್ ಕೊಟ್ಬಿಟ್ಟು ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಮಾಡ್ಕೊಡ್ತೀನಿ. ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ವಿಸಿಟ್ ಮಾಡಿ ಭಾರತ್ ಸೈಕಲ್ ಹಬ್ಬು. ನಮ್ಮದು ಲೊಕೇಶನ್ ಇರೋದು Yelahanka new town main road, Chikkabommasandra ಅಲ್ಲಿ ಗರುಡ ಮಾಲ್, ಐನಾಕ್ಸ್ ಗರುಡ ಮಾಲ್ ಅಂತ ಯಲಹಂಕ ನ್ಯೂ ಟೌನ್ದು ಗೂಗಲ್ ಮಾಡುತ್ತೆ ಅಂದರೆ ಅಲ್ಲಿಂದ ನಿಮಗೆ ಜಸ್ಟ್ 700 ಮೀಟರ್ಸ್ ದೂರ ಇರೋದು ನಮ್ಮದು ಸ್ಟೋರು. ಇಲ್ಲಾಂದರೆ ನಮ್ಮ ಬಿಲೋ ಮೆನ್ಷನ್ ಆಗಿರೋ ನಂಬರ್ಗೆ ಜಸ್ಟ್ ಒಂದು ವಾಟ್ಸಪ್ಪಲ್ಲಿ ಹೈ ಅಂತ ಮೆಸೇಜ್ ಮಾಡಿ, ಇಲ್ಲಾಂದರೆ ಕಾಲ್ ಮಾಡಿ, ನಿಮಗೆ ಪೂರ್ತಿ ಡೀಟೇಲ್ಸು ವಾಟ್ಸಪ್ಪಲ್ಲಿ ಕಳ್ಸ್ಕೊಡ್ತೀನಿ.